ನಾವೆಲ್ಲ ಭಾರತೀಯರು, ಅಹಿಂಸೆಯಿಂದ ನಾವೆಲ್ಲ ಸ್ವತಂತ್ರವನ್ನು ಪಡೆದಂಥವ್ರು. ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಂಥ ಜನ ನಾವು. ಅಂಬೇಡ್ಕರ್ ಸಾಹೇಬರ ಕಾನೂನಾತ್ಮಕವಾದ ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ರಾಷ್ಟ್ರದ ನೆರಳಲ್ಲೇ ಬೆಳೀತಾರಂಥ ಜನ ನಾವು. ನಾವು ಯಾವುದೇ ಅಹಿಂಸೆಗಾಗ್ಲಿ ಮತ್ತೊಂದಕ್ಕಾಗ್ಲಿ ನಾವು ಯಾವತ್ತೂ ಕೂಡ ಪ್ರಚೋದನೆ ಕೊಟ್ಟಂತ ಮಣ್ಣಲ್ಲ ಇದೆಲ್ಲರೂ. ಇವತ್ತು ನಮ್ಮ ದೇಶಕ್ಕೆ ಅಶಾಂತಿ ಮೂಡಿಸುವಂತ ಕೆಲ್ಸಗಳು ಇವತ್ತು ಅವಾಗಿಂದ ಅವಾಗ ಅವಾಗಿಂದ ಅವಾಗ ಆದದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದಕ್ಕೆ ಅನೇಕ ರೀತಿಯಲ್ಲಿ ಉದಾಹರಣೆಗಳು ಕೂಡ ಇವೆ. ನಮ್ಮ ದುರಾದೃಷ್ಟ ಮೊನ್ನೂ ಕೂಡ ಇಂಥ ಒಂದು ಹೇಯ ಕೃತ್ಯ ಇಡೀ ದೇಶ ತಲೆ ತಗ್ಸಿ ನಾಚ್ಕೊಳ್ಳುವಂತ ಕೆಲಸ ನಾವೆಲ್ಲರೂ ಕೂಡ ಇವತ್ತು ನೋಡಿದ್ವಿ. ಕೆಲವರು ಮಾಧ್ಯಮದಲ್ಲಿ ಇದು ರಾಜಕಾರಣಕ್ಕೋಸ್ಕರ ಅಂತಾರೆ, ಕೆಲವರು ಬೇರೆದಕ್ಕೆ ಪ್ರಚಾರಕ್ಕೋಸ್ಕರ ಅಂತ ಹೇಳ್ತಾರೆ. ಅದು ಭಗವಂತನ ಒಬ್ಬನೇ, ಅದರ ನಿಜವಾದಂತ ಅಂಶ ಗೊತ್ತಿರೋದು ಆ ಭಗವಂತನ ಒಬ್ಬನೇ. ಯಾರೇ ಮಾಡಿ ಏನೇ ಆಗಿರ್ಲಿ, ಮಾನವೀಯತೆ ದೃಷ್ಟಿಯಿಂದ, ಮನುಷ್ಯತ್ವದ ದೃಷ್ಟಿಯಿಂದ ಇದು ಹೇಯ, ಇದರಂತ ಕೀಳು ಮಟ್ಟದ ಕೆಲಸ ಇನ್ಯಾವುದೂ ಇಲ್ಲ. ಸೊ ನಾವು ಎಲ್ಲರೂ ಕೂಡ ಇಡೀ ದೇಶದಲ್ಲಿ ನಾವೆಲ್ಲರೂ ಕೂಡ ಯಾವುದೇ ವರ್ಗ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ನಾವೆಲ್ಲರೂ ಕೂಡ ಇದಕ್ಕೆ ಖಂಡಿಸಿದೀವಿ. ನಾವೆಲ್ಲರೂ ಕೂಡ ಇದಕ್ಕೆ ಯಾರೇ ಆಗಿರ್ಬೋದು, ಯಾವುದೇ ದೇಶ ಆಗಿರ್ಬೋದು, ಯಾವುದೇ ಜನಾಂಗ ಆಗಿರ್ಬೋದು, ಅದಕ್ಕೆ ನಾವೆಲ್ಲರೂ ಕೂಡ ಸೇಡ್ ತೀರಿಸ್ಕೊಳ್ಳೇಬೇಕು. ಇದಕ್ಕೆಲ್ಲಾನು ಕೂಡ ನಾವು ಇಂಥ ಕೃತ್ಯ ಮತ್ತೆ ಯಾವ ದೇಶದ ಮೇಲೂ ಆಗ್ಬಾರ್ದು, ಯಾವ ಜನಾಂಗದ ಮೇಲೂ ಆಗ್ಬಾರ್ದು ಅಂತೇಳಿ ನನ್ನ ಒಂದು ಅಭಿಲಾಷೆ. ಹೇಳದ್ನಲ್ಲ, ಇದು ಸಾಧಾರಣವಾದಂತ ನಮ್ಮ ದೇಶದ ವಿಷಯ ಅಲ್ಲ. ನಮ್ಮ ದೇಶ ಯಾವತ್ತೂ ಕೂಡ ಯಾರ ಮೇಲೂ ಯುದ್ಧ ಮಾಡಿದಂಥದ್ದು ಅಲ್ಲ. ಈಗಾಗಲೇ 3-4 ಯುದ್ಧ ನಾವೆಲ್ಲರೂ ಕೂಡ ಹಿಂದೆ ಮಾಡಿದೀವಿ. 46ರಲ್ಲೂ ಮಾಡಿದೀವಿ, 65ರಲ್ಲೂ ಮಾಡಿದೀವಿ, 71, 2, 72, 3ರಲ್ಲೂ ಕೂಡ ಯುದ್ಧವನ್ನ ಇಂದಿರಾ ಗಾಂಧಿ ಅವ್ರ ನೇತೃತ್ವದಲ್ಲೂ ನಾವು ಯುದ್ಧವನ್ನ ಮಾಡಿದೀವಿ ನಾವೆಲ್ಲರೂ ಕೂಡ. ಸಮಯ ಸಂದರ್ಭ ನಮ್ಮ ದೇಶಕ್ಕೆ ಅನಾಹುತ ಆದಾಗ ಮಾತ್ರ ನಾವೆಲ್ಲರೂ ಕೂಡ ಇಂಥದ್ದೊಂದು, ಈ ಮಣ್ಣಿನ ಗುಣನೇ ಬೇರೆ, ಈ ಭಾರತ ದೇಶದ ಮಣ್ಣಿನ ಗುಣನೇ ಬೇರೆ. ಇಲ್ಲಿ ಒಂದು ವರ್ಗ ಇಲ್ಲ, ಒಂದ್ ಜಾತಿ ಇಲ್ಲ, ಸಾವಿರಾರು ಭಾಷೆಗಳು, ಸಾವಿರಾರು ಧರ್ಮ ವರ್ಗ ಇರುವಂತ ದೇಶ ಇದು. ಈ ಮಣ್ಣು ಪ್ರಪಂಚದ ಬೇರೆ ಮಣ್ಣಿಗಿಂತ ನಾವೇನು ಹೋಲ್ಸ್ಕೊಳ್ಳೋ ರೀತಿಲೇ ಇಲ್ಲ. ಬೇರೆ ದೇಶನೇ ಬೇರೆ, ಒಂದೇ ಜನಾಂಗ, ಒಂದೇ ಭಾಷೆ. ಆದ್ರೆ ಈ ದೇಶ, ಈ ಮಣ್ಣು ಸಾವಿರಾರು ಭಾಷೆಗಳು, ಸಾವಿರಾರು ವರ್ಗದವರು, ಸಾವಿರಾರು ಧರ್ಮದವರು ಬದುಕುವಂತ ಒಂದು ದೇಶ ಇದು. ಇದು ಶಾಂತಿ ನೆಮ್ಮದಿಯಿಂದ ಬದುಕುವಂತ, ಅಹಿಂಸೆಗೆ ದೊಡ್ಡ ಒಂದು ಗೌರವ ಕೊಡುವಂತ ದೇಶ ಇದು. ಹಿಂಸೆ ಯಾವತ್ತೂ ಮಾಡಿದಂತ ದೇಶ ಅಲ್ಲ. ಯಾರಿಗೂ ಕೂಡ ನಾವೆಲ್ಲ ತಲೆ ಬಗ್ಸುವಂತ ಕೆಲ್ಸನೂ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆ ಶಿಕ್ಷೆನ ನಮ್ಮ ದೇಶ ಮಾಡ್ತದೆ, ನಮ್ಮ ದೇಶದ ಸೈನಿಕರು ಮಾಡ್ತಾರೆ.